ಮಕ್ಕಳಿಗಾಗಿ ಸಂಕ್ಷಿಪ್ತ ರಾಮಾಯಣ ಭಾಗ 19, ಯುದ್ಧಕ್ಕೆ ಸಿದ್ಧವಾದ ವಾನರ ಸೇನೆ. ನನ್ನ ಕನ್ನಡ ಕತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಲಂಕಾಧಿಪತಿ ರಾವಣನ ಮಗ ಇಂದ್ರಜಿತ್ ತನ್ನ ಮಾಂತ್ರಿಕ ಶಕ್ತಿಯನ್ನು ಉಪಯೋಗಿಸಿಕೊಂಡು ಲಂಕೆಯಲ್ಲಿ ದಾಂಧಲೆ ಎಬ್ಬಿಸಿದ್ದ ಹನುಮಂತನನ್ನು ಹಿಡಿದುಕೊಂಡು ರಾವಣನ ಆಸ್ಥಾನಕ್ಕೆ ಕರೆತಂದಿದ್ದ. ಅತ್ಯಂತ ಎತ್ತರದ ಸಿಂಹಾಸನದಲ್ಲಿ ಕುಳಿತಿದ್ದ ರಾವಣನು ಕಂಡ ಹನುಮಂತ ತಾನು ಇನ್ನೂ ಎತ್ತರದಲ್ಲಿ ಕೂರಬೇಕೆಂದುಕೊಂಡು ತನ್ನ ಬಾಲವನ್ನೇ ಬಳಸಿ ಸುತ್ತು ಸುತ್ತಿ ಎತ್ತರದ ಆಸನವೊಂದನ್ನು ಏರ್ಪಡಿಸಿಕೊಂಡು ಅದರ ಮೇಲೆ ರಾವಣನಿಗೆದುರಾಗಿ ಅವನಿಗಿಂತ ಎತ್ತರದಲ್ಲಿ ಕುಳಿತಿದ್ದ. ಈಗ ಕಥೆಯ ಮುಂದಿನ ಭಾಗವನ್ನು ನೋಡೋಣ. ರಾವಣ ಕೇಳಿದ, ಎಲೈ ಮಂಗವೇ, ನೀನ್ಯಾರು? ನೀನೇಕೆ ನಮ್ಮ ಲಂಕೆ, ಮುಖ್ಯವಾಗಿ ಅಶೋಕವನವನ್ನು ಧ್ವಂಸಗೊಳಿಸಿದೆ? ಸ್ವಾಮಿ, ನಾನು ಶ್ರೀರಾಮನ ದೂತ. ಸೀತಾಮಾತೆಯನ್ನು ಹುಡುಕಿಕೊಂಡು ನಾನು ಲಂಕೆಗೆ ಬಂದಿದ್ದೇನೆ. ನೀವು ಅವಳನ್ನು ಕದ್ದುಕೊಂಡು ಬಂದು ದೊಡ್ಡ ತಪ್ಪು ಮಾಡಿದ್ದೀರಿ. ಈಗಲಾದರೂ ನಿಮ್ಮ ತಪ್ಪನ್ನು ಅರಿತುಕೊಂಡು ಸೀತಾಮಾತೆಯನ್ನು ತಿರುಗಿ ಶ್ರೀರಾಮನಿಗೊಪ್ಪಿಸಿ ಮತ್ತು ತಪ್ಪೊಪ್ಪಿಕೊಳ್ಳಿ. ಇಲ್ಲವಾದಲ್ಲಿ ಖಂಡಿತ ನೀವು ಸತ್ತು ಹೋಗುತ್ತೀರಿ. ಹೀಗೆ ರಾವಣನನ್ನು ಎಚ್ಚರಿಸುತ್ತಾ ಆಂಜನೇಯ ಇನ್ನೂ ಹೇಳಿದ, ಕೇಳಿಸಿಕೋ ರಾವಣ, ನಾನೇ ಸೀತಾಮಾತೆಯನ್ನು ರಕ್ಷಿಸಬಲ್ಲೆ. ನನ್ನ ಹೆಗಲ ಮೇಲೆ ಅವಳನ್ನು ಕೂರಿಸಿಕೊಂಡು ಹಾರಿ ಹೋಗಬಲ್ಲೆ. ಆದರೆ ನನಗೆ ಹಾಗೆ ಮಾಡುವಂತೆ ಆದೇಶವಾಗಿಲ್ಲ. ಶ್ರೀರಾಮನಿಗೆ ಮಾತ್ರ ಹಾಗೆ ಮಾಡಬಲ್ಲ ಅಧಿಕಾರ. ಆದರೆ ಶ್ರೀರಾಮನನ್ನು ತಪ್ಪಾಗಿ ಲೆಕ್ಕ ಹಾಕಬೇಡ ನೀನು. ಅವನು ಈ ಲೋಕದ ಅಧಿಪತಿ. ಸುಮ್ಮನೆ ಅವನನ್ನು ಕೋಪಗೊಳಿಸಿ ನಿನ್ನ ವಿನಾಶವನ್ನು ನೀನೇ ತಂದುಕೊಳ್ಳಬೇಡ. ಹನುಮಂತನ ಮಾತು ಕೇಳಿ ರಾವಣನಿಗೆ ಇನ್ನಿಲ್ಲದ ಕೋಪ ಉಕ್ಕಿ ಬಂತು. ಹೇಳಿದ, ಏ ಮಂಗವೇ, ನನ್ನಂತಹ ರಾಜನಲ್ಲಿ ಹೀಗೆಲ್ಲ ಹೇಳಲು ನಿನಗೆಷ್ಟು ಧೈರ್ಯ? ಸೈನಿಕರೇ, ಈ ಅಧಮ ವಾನರನನ್ನು ಮೊದಲು ಕೊಂದು ಹಾಕಿ. ಆದರೆ ಅಷ್ಟರಲ್ಲಿ ರಾವಣನ ತಮ್ಮ ವಿಭೀಷಣ ಮುಂದೆ ಬಂದು ರಾವಣನನ್ನು ತಡೆದು ಹೇಳಿದ, ಸಹೋದರ, ಇವನು ರಾಮನ ದೂತ ಅಷ್ಟೇ. ನೀವಿವನನ್ನು ಕೊಲ್ಲುವ ಬದಲು ಅವನಿಗೆ ತಕ್ಕ ಶಿಕ್ಷೆ ಕೊಟ್ಟು ತಿರುಗಿ ಕಳಿಸಿದರೆ ಅವನು ಹೋಗಿ ರಾಮನಲ್ಲಿ ನಿಮ್ಮ ಬಲಾಬಲಗಳು, ಶಕ್ತಿ ಸಾಮರ್ಥ್ಯಗಳನ್ನು ವಿವರಿಸುತ್ತಾನೆ. ಅದೇ ಉತ್ತಮವೆಂದು ನನಗನ್ನಿಸುತ್ತಿದೆ ಎಂದ. ಹೌದು ಸಹೋದರ, ನೀನು ಹೇಳುತ್ತಿರುವುದರಲ್ಲಿ ಅರ್ಥವಿದೆ ಎಂದ ರಾವಣ ತಕ್ಷಣ ಸೇವಕರನ್ನು ಕರೆದು ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿ ಲಂಕಾನಗರದ ಬೀದಿ ಬೀದಿಗಳಲ್ಲಿ ಓಡಾಡಿಸುವಂತೆ ಹೇಳಿ ಆದೇಶ ಕೊಟ್ಟ. ಹಾಗೆಯೇ ಅವನ ಬಾಲವನ್ನು ಎಣ್ಣೆಯಲ್ಲಿ ಅದ್ದಿ ಬೆಂಕಿ ಹಚ್ಚಲಾಯಿತು. ಇಂತಹದ್ದೇ ಸಂದರ್ಭವನ್ನು ಕಾಯುತ್ತಿದ್ದ ಹನುಮಂತ ತನ್ನ ಬೆಂಕಿ ಹಚ್ಚಿದ ಬಾಲವನ್ನು ಚಾಟಿಯಂತೆ ಬಳಸಿ ಸುತ್ತಮುತ್ತ ನಿಂತಿದ್ದ ರಕ್ಕಸರತ್ತ ಬೀಸಲು ಪ್ರಾರಂಭಿಸಿದ. ಅವರೆಲ್ಲರೂ ಹೆದರಿ ಹಿಂಜರಿದಾಗ ಹನುಮಂತ ಹೊರಹೋಗಿ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹಾರಿ ಹಾರಿ ಬೆಂಕಿ ಹಚ್ಚಲು ಪ್ರಾರಂಭಿಸಿದ.
ಮನೆಗಳು ಸುಟ್ಟು ಹೋಗಲು ಪ್ರಾರಂಭಿಸಿದವು. ಇಡೀ ಲಂಕೆಯ ತುಂಬೆಲ್ಲ ಬೆಂಕಿ ಹರಡಿಕೊಂಡಿತು. ಕೊನೆಗೆ ಹನುಮಂತ ರಾವಣನ ಅರಮನೆಯನ್ನು ಕೂಡ ಬಿಡಲಿಲ್ಲ. ಅದಕ್ಕೂ ಬೆಂಕಿ ಹಚ್ಚಿ ಧ್ವಂಸಗೊಳಿಸಿದ. ಲಂಕಾನಗರ ಪೂರ್ತಿಯಾಗಿ ಸುಟ್ಟು ಹೋಗಿ ದೊಡ್ಡ ಬೆಂಕಿಯ ರಾಶಿಯಂತೆ ಕಾಣತೊಡಗಿತು. ಆದರೆ ಹನುಮಂತ ಅಶೋಕವನವನ್ನು ಮಾತ್ರ ಮುಟ್ಟಲಿಲ್ಲ. ಏಕೆಂದರೆ ಸೀತಾಮಾತೆ ಅಲ್ಲಿದ್ದಳು. ಇಷ್ಟೆಲ್ಲ ಮಾಡಿ ಕೊನೆಯಲ್ಲಿ ಸೀತೆ ಸುರಕ್ಷಿತವಾಗಿರುವುದನ್ನು ದೃಢಪಡಿಸಿಕೊಂಡು ಅವಳ ಆಶೀರ್ವಾದವನ್ನು ಪಡೆದುಕೊಂಡು ಅಲ್ಲಿಂದ ಹೊರಡಲು ತೀರ್ಮಾನಿಸಿ ಹೋಗಿ ಸಮುದ್ರದ ನೀರಿಗೆ ತನ್ನ ಬಾಲವನ್ನು ಅದ್ದಿ ನಂತರ ತನ್ನ ಹತ್ತಿರದ ಬೆಟ್ಟದ ಮೇಲೆ ಹೋಗಿ ಮತ್ತೊಮ್ಮೆ ತನ್ನ ದೇಹವನ್ನು ಹಿಗ್ಗಿಸಿ ಪುನಃ ದೊಡ್ಡ ನೆಗೆತ ನೆಗೆದ. ಆಂಜನೇಯ ಸಮುದ್ರ ದಾಟಿ ಕಿಷ್ಕಿಂಧೆಗೆ ಹಿಂತಿರುಗಿದ. ಕಿಷ್ಕಿಂಧೆಯಲ್ಲಿ ಪ್ರತಿಯೊಬ್ಬರೂ ಆಂಜನೇಯನಿಗಾಗಿಯೇ ಕಾಯುತ್ತಾ ಇದ್ದರು. ಬಂದವನು ಸೀದಾ ರಾಮನಲ್ಲಿಗೆ ನಡೆದ ಹನುಮಂತ. ಮೊದಲು ತಾನು ಸೀತೆಯಿಂದ ತಂದಿದ್ದ ಆಭರಣವನ್ನು ರಾಮನಿಗೊಪ್ಪಿಸಿ ಅಲ್ಲಿಯ ಎಲ್ಲ ವಿಷಯಗಳನ್ನು ತಿಳಿಸಿದ. ಸೀತೆ ಸುರಕ್ಷಿತವಾಗಿರುವಳೆಂದು ಕೇಳಿದ ರಾಮನಿಗೆ ಎಷ್ಟೋ ನೆಮ್ಮದಿಯಾಯಿತು. ಸುಗ್ರೀವ ಮತ್ತು ಪ್ರತಿಯೊಬ್ಬ ವಾನರರು ಹನುಮಂತನ ಬಗ್ಗೆ ಹೆಮ್ಮೆ ಪಟ್ಟರು. ಅವನು ತನ್ನ ಕಾರ್ಯದಲ್ಲಿ ಯಶಸ್ವಿಯಾಗಿದ್ದ. ಪ್ರತಿಯೊಬ್ಬರೂ ತಾವೇ ಸಾಧಿಸಿಕೊಂಡು ಬಂದಂತೆ ಅನುಭವಿಸಿದರು. ಶ್ರೀರಾಮನಿಗಂತೂ ಮಿತಿಮೀರಿದ ಸಂತೋಷವಾಗಿತ್ತು. ಹನುಮಂತ ತಾನಂದುಕೊಂಡದ್ದಕ್ಕಿಂತ ಹೆಚ್ಚಿನದನ್ನೇ ಸಾಧಿಸಿಕೊಂಡು ಬಂದಿದ್ದ. ಸೀತೆ ಕ್ಷೇಮವಾಗಿದ್ದಳು. ಸುಗ್ರೀವ ತನ್ನ ಮಾತನ್ನು ಉಳಿಸಿಕೊಂಡಿದ್ದ. ಈಗ ರಾಮ ಲಂಕೆಗೆ ಹೋಗಿ ರಾವಣನೊಂದಿಗೆ ಹೋರಾಡಿ ಅವನನ್ನು ಕೊಂದು ಸೀತೆಯನ್ನು ಕರೆದುಕೊಂಡು ಬರಬೇಕಾಗಿತ್ತು. ಮುಂದಿನ ವಿಷಯಗಳ ಬಗ್ಗೆ ಸುಗ್ರೀವನಲ್ಲಿ ಚರ್ಚಿಸಲು ತೊಡಗಿದ ಶ್ರೀರಾಮ. ಸುಗ್ರೀವ, ನೀನು ನನ್ನ ಅತ್ಯುತ್ತಮ ಸ್ನೇಹಿತ ಎಂದು ಸಾಬೀತುಗೊಳಿಸಿದ್ದಿ. ಇನ್ನೂ ನನಗೆ ನಿನ್ನ ಸಹಾಯದ ಅಗತ್ಯವಿದೆ. ಆ ರಾವಣ ನನ್ನ ಮೇಲಿನ ದ್ವೇಷಕ್ಕೆ ಸೀತೆಯನ್ನು ಸಾಯಿಸಿ ಬಿಡಬಹುದೆಂಬ ಭಯವಿದೆ ನನಗೆ. ಇದಕ್ಕಾಗಿ ನನಗೆ ನಿನ್ನ ಸೈನ್ಯದ ಬೆಂಬಲದ ಅವಶ್ಯಕತೆ ಇದೆ. ದಯವಿಟ್ಟು ಇದನ್ನು ಮಾಡಿಕೊಡು ಎಂದ. ಸುಗ್ರೀವ ತಕ್ಷಣ ಆಂಜನೇಯನನ್ನು ಕರೆದು, ಆಂಜನೇಯ, ನಾನು ನಿನಗೆ ಅತ್ಯಂತ ಕೃತಜ್ಞನಾಗಿದ್ದೇನೆ. ನಿನ್ನ ಸಹಾಯವನ್ನು ನಾನು ಮರೆಯಲಾರೆ. ನಮ್ಮಲ್ಲಿ ನಿನಗೊಬ್ಬನಿಗೇ ಸಮುದ್ರದ ಮೇಲೆ ಹಾರಿ ಹೋಗುವ ಸಾಮರ್ಥ್ಯವಿರುವುದು. ನೀನೇ ಈಗ ನಾವುಗಳೆಲ್ಲ ಲಂಕೆಯನ್ನು ತಲುಪಬಲ್ಲ ದಾರಿ ತೋರಿಸಬೇಕು ಎಂದು ಹೇಳಿದ. ಶ್ರೀರಾಮ ತನ್ನ ನಿಜ ಭಕ್ತ ಹಾಗೂ ತನ್ನ ಪ್ರಿಯ ಸ್ನೇಹಿತನಾಗಿದ್ದ ಹನುಮಂತನನ್ನು ಕರೆದು ಲಂಕೆಯ ಸಂಪೂರ್ಣ ಚಿತ್ರಣವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಿದ. ಆಕ್ರಮಣ ಮಾಡಬೇಕೆಂದರೆ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳಲೇಬೇಕಾಗಿತ್ತು. ಲಂಕೆಯ ಪಟ್ಟಣ ಯೋಜನೆ, ಪ್ರಮುಖ ದ್ವಾರಗಳು, ಪಟ್ಟಣದ ಸುತ್ತಲಿನ ಕಂದಕಗಳು, ಕೋಟೆ ಕೊಪ್ಪಲುಗಳು ಇನ್ನಿತರ ಎಲ್ಲ ಅಗತ್ಯ ವಿಷಯಗಳ ಬಗ್ಗೆ ತಿಳಿದುಕೊಂಡ. ಆಂಜನೇಯ ತಾನು ಲಂಕಾನಗರವನ್ನು ಧ್ವಂಸ ಮಾಡಿ ಬಂದಿದ್ದರೂ ಕೂಡ ಸ್ವಲ್ಪ ಸಮಯದಲ್ಲಿಯೇ ರಾವಣ ನಗರವನ್ನು ಪುನರ್ನಿರ್ಮಿಸುತ್ತಿರುತ್ತಾನೆಂದು ಅರಿತಿದ್ದ. ಹೀಗಾಗಿ ಎಲ್ಲ ವಿಷಯಗಳನ್ನು ಚಾಚು ತಪ್ಪದೆ ಹೇಳಿ ಸ್ವಾಮಿ, ಒಮ್ಮೆ ನಾವು ಸಮುದ್ರವನ್ನು ದಾಟಿದೆವೆಂದರೆ ಲಂಕೆ ನಮ್ಮದಾದಂತೆ, ಅದರಲ್ಲಿ ಸಂಶಯವೇ ಬೇಡ. ನಾನೀಗ ಶೂರ ಧೀರರಾಗಿರುವ ಅಂಗದ, ನೀಲ, ಜಾಂಬವಂತ ಮುಂತಾದ ವಾನರ ನಾಯಕರು, ಕರಡಿ ನಾಯಕರು ಎಲ್ಲರನ್ನೂ ಕರೆದು ಯುದ್ಧಕ್ಕೆ ತಯಾರಾಗಿ ಬರುವಂತೆ ಹೇಳಿ ಕಳಿಸುತ್ತೇನೆ, ಚಿಂತಿಸಬೇಡಿ ಎಂದ. ಸುಗ್ರೀವನ ಆಜ್ಞೆಯ ಪ್ರಕಾರ ಸಾವಿರಾರು ವಾನರರ ದೊಡ್ಡ ಸೈನ್ಯವೊಂದು ತಯಾರಾಗಿ ನಿಂತಿತ್ತು. ಅಗಾಧ ಸೈನ್ಯವೊಂದು ಸಮರ್ಥ ನಾಯಕರ ಮುಂದಾಳತ್ವದಲ್ಲಿ ಸಮುದ್ರ ತೀರದತ್ತ ಹೊರಟಿತು. ಆದರೆ ಅಲ್ಲಿಂದ ಮುಂದೆ ಹೇಗೆ ಹೋಗುವುದೆಂಬುದರ ಬಗ್ಗೆ ಯಾವುದೇ ಮಾರ್ಗ ಯಾರಿಗೂ ತಿಳಿದಿರಲಿಲ್ಲ. ಸಮುದ್ರವನ್ನು ದಾಟಲು ಪ್ರಯತ್ನಿಸಿದಲ್ಲಿ ತಾವು ಖಂಡಿತ ಮುಳುಗುತ್ತೇವೆಂಬುದು ಎಲ್ಲರಿಗೂ ತಿಳಿದಿತ್ತು. ಮುಂದೆ ಅವರೆಲ್ಲರೂ ಸೇರಿ ಸಮುದ್ರವನ್ನು ಹೇಗೆ ದಾಟಿದರು, ಲಂಕೆಯನ್ನು ಹೇಗೆ ತಲುಪಿದರು ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.